ಸರ್, ಈಗ ನಿನ್ನೆ ಸಿದ್ದರಾಮಯ್ಯ ಅವರು 16ನೇ ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ಬಜೆಟ್ ಬಗ್ಗೆ ತಾವೇನು ಹೇಳ್ತೀರಿ? ತಮ್ಮ ಅಭಿಪ್ರಾಯ ಏನು ಸರ್?
ಕೋಲಾರಕ್ಕೆ ಒಂದು ಉತ್ತಮವಾದಂಥ ಬಜೆಟ್ ಕೊಡ್ತಾರೆ. ಇಲ್ಲಿ ಏನು ಶಾಸಕರಿದ್ದಾರೆ, ನಾಲ್ಕು ಜನ ಶಾಸಕರಿದ್ದಾರೆ, ಒಬ್ಬ MLC ಇದ್ದಾರೆ ಅಂತ ನಮಗೊಂದು ಆಶಾಭಾವನೆ ಇತ್ತು, ಕೋಲಾರಕ್ಕೆ ಏನೋ ಕೊಡಬೇಕು. ಅದಕ್ಕೆ ಮೊದಲು ಒಂದಷ್ಟು ಸೋಷಿಯಲ್ ಮೀಡಿಯಲ್ಲಿ ಕೂಡ ನೋಡ್ತಾ ಇದ್ದೆ, ಏನು ಹೊರ ವರ್ತುಲ ರಸ್ತೆ ಮತ್ತು ಮೆಡಿಕಲ್ ಕಾಲೇಜು ಮತ್ತು APMCಗೆ ಜಾಗ ಮತ್ತು ಎಲ್ಲಿ ಜಾಗ ನಿಗದಿ ಮಾಡಿದ್ದಾರೆ ಅಂತ ನಮ್ಮದು ಆಶಾಭಾವನೆ ಇತ್ತು. ಅದಕ್ಕೆ ಮುಂಚೆ ಒಂದು ಕೊತ್ತೂರು ಮಂಜುನಾಥ್ ಹೇಳ್ದಂಗೆ ಮಾಡ್ತಾರೆ ಅಂತ ಅವರು, ಯಾಕಂದರೆ ತುಂಬ ಸತಿ ಅವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮನೆಗಳಿಗೆ ಹೋಗಿ ಬರ್ತಾಯಿದ್ರು. ಆದರೆ ನಾನು ನೋಡಿದಾಗ ಅನ್ನಿಸ್ತು, ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜ್ ಕರ್ನಾಟಕದಲ್ಲಿ ಎಲ್ಲಿ ಆ ಥರ ಮಾಡಿಲ್ಲ. ನನಗೆ ನನ್ನ ಮಾಹಿತಿ ಪ್ರಕಾರ ಆ ಥರ ಎಲ್ಲೂ ಮಾಡಿಲ್ಲ, ಅದು ಸಕ್ಸಸ್ ಆಗೋದೂ ಇಲ್ಲ. ಯಾಕಂದರೆ 60% ಏನೋ ಯಾರು ಇನ್ವೆಸ್ಟ್ ಮಾಡ್ತಾರೋ ಬರಬೇಕು, ಅದು ಮಿಕ್ಕಿದ್ದು ಅದು ಏನು ಮಾಡಿದ್ದಾರೆ ಅದರಲ್ಲಿ ನೋಡಿ ನೀವು ಒಂದು ಇದರಲ್ಲಿ ಮಾಡಬಹುದು ಅಂತೇನೋ ಒಂದು ಕ್ವಶನ್ ಮಾರ್ಕ್ ಥರ ಮಾಡಿಟ್ಟಿದ್ದಾರೆ, ಅದು ಕನ್ಫರ್ಮೇಷನ್ ಇಲ್ಲ. ನಮಗೆ ಇವಾಗ ಉಡುಪಿ, ಚಿಕ್ಕಮಗಳೂರು ಇನ್ನೊಂದು ಕಡೆ ನೀವು ಕೊಡೋದೇನು ಏನು ಗೌರ್ಮೆಂಟು ಮೆಡಿಕಲ್ ಕಾಲೇಜು, ಕೋಲಾರಕ್ಕೆ ಮಲತಾಯಿ ಧೋರಣೆ ಮಾಡೋದೇನು? ಕೋಲಾರದ ಜನ ನಿಮ್ಗೆ ಇಷ್ಟು ಜನ ಶಾಸಕರನ್ನ ಗೆಲ್ಸ್ಕೊಡ್ತಾರೆ, ಒಬ್ಬ MLC ಇದ್ದಾರೆ, ಇಷ್ಟಿದ್ದು ಇಷ್ಟು ಜನ ಬರ್ತಾಯಿದ್ರು. ಕೋಲಾರಕ್ಕೆ ಒಂದು ಮೆಡಿಕಲ್ ಕಾಲೇಜು ಅತ್ಯವಶ್ಯಕತೆ ಇತ್ತು. ಮತ್ತು ಎತ್ತಿನ ಹೊಳೆದು ಪ್ರಾಜೆಕ್ಟ್ದು ಎಷ್ಟು ನೀರು ಎಷ್ಟು ದುಡ್ಡು ಕೊಡ್ತೀವಿ ಅಂತ ಒಂದು ಇದಿಲ್ಲ, ಎಲ್ಲ ಅಸ್ತವ್ಯಸ್ತವಾಗಿ ಇವತ್ತು ಮಾಡಿದ್ದಾರೆ. ಸೊ ಹಂಗಾಗಿ ನನಗೆ ಅದ್ರ ಬಗ್ಗೆ ಏನು ಅಂತ ಇಲ್ಲ. ಬಟ್ ಅವರು ಅದರಲ್ಲಿ ಏನು ವಿಜಯೋತ್ಸವ ಆಚರಣೆ ಮಾಡೋದನ್ನ ನಡ್ಕೊಂಡೋದು ಕಾಂಗ್ರೆಸ್ ಕಾರ್ಯಕರ್ತರು ಕೇಳಬೇಕು. ಯಾಕಂದರೆ ನೀವು ಪಕ್ಷಕ್ಕೆ ಕೆಲಸ ಮಾಡ್ತೀರಿ, ನೀವು ಕೋಲಾರದವರೇ ಆಗಿರ್ತೀರಿ, ಕಾರ್ಯಕರ್ತರು ಕೇಳಬೇಕು, ಸರ್ ನಾವು ಅಂದ್ಕೊಂಡಿದ್ದು ನೀವು ಕೊಟ್ಟಿಲ್ಲ ಅಂತ. ಖಾಸಗಿ ಸಹಭಾಗಿತ್ವದಲ್ಲಿ ಮೆಡಿಕಲ್ ಕಾಲೇಜು ಅದು ಎಷ್ಟು ದಿವಸ ಮಾಡ್ತಾರೆ, ಯಾವಾಗ ಮಾಡ್ತಾರೆ ಏನೋದು ಇಲ್ಲ, ಒಂದು ಕ್ವಶನ್ ಮಾರ್ಕ್ ಇದೆ. ಬಟ್ ಅದಕ್ಕಾಗಿ ಶೂನ್ಯ ಇದು ಕೋಲಾರಕ್ಕೆ ನನ್ನ ಗೊತ್ತಿದ್ದು ಮಾತ್ರ ಶೂನ್ಯ ಬಜೆಟ್ ಅಂತ ನಾನು ಈ ಮುಖಾಂತರ ಹೇಳ್ತೇನೆ. ಮತ್ತು ಇನ್ನೊಂದು, ಅಲ್ಪಸಂಖ್ಯಾತರಿಗೆ 4,000 ಕೋಟಿ, ಮತ್ತು ಇವ್ರಿಗೆ ಇವರು ಯಾರು ಕ್ರಿಶ್ಚಿಯನ್ಗೆ 250 ಕೋಟಿ, ಅದು ಪ್ರತ್ಯೇಕವಾದಂಥ ಮಾಡಿದಾಗ ಎಲ್ಲರಿಗೂ ಒಂದೇ ಥರ ಮಾಡಬೇಕು. ಸೊ ಹಂಗಾಗಿ ಇವತ್ತು ಇದು ಅಲ್ಪಸಂಖ್ಯಾತರ ಮಾಮೂಲಿ ಓಲೈಕೆ ಮಾಡುವಂಥ ಬಜೆಟು, ಮತ್ತು ಕೋಲಾರಕ್ಕೆ ಒಂದು ಝೀರೋ ಕೊಡುಗೆ ಅಂದ್ಬಿಟ್ಟು ಇದರಲ್ಲಿ ಶಾಸಕರು ಕೂಡ ಕಂಪ್ಲೀಟು 4 ಶಾಸಕರು, ಒಬ್ಬ MLC ಎಲ್ಲರೂ ವಿಫಲ ಆಗಿದ್ದಾರೆ. ಕೋಲಾರಕ್ಕೆ ಶೂನ್ಯವನ್ನು ಬಜೆಟ್ ಮಾಡಿದರೆ ಇದಕ್ಕೆ ಯಾವುದಕ್ಕೆ ಕೋಲಾರಕ್ಕೆ ಯೂಸ್ ಆಗಲ್ಲ ಅಂತ ನನ್ನೊಂದು.
ಮತ್ತು ಇವತ್ತು ಮಹಿಳಾ ದಿನಾಚರಣೆ ಸರ್, ಮಹಿಳಾ ದಿನಾಚರಣೆ ಬಗ್ಗೆ ಮಹಿಳೆಯರ ಬಗ್ಗೆ ಏನಾದ್ರು ಒಂದು ಮಾತು.
ಖಂಡಿತವಾಗಿ ಇವತ್ತು ಯಾಕಂದರೆ ನಾನೊಂದು ಬೆಳಗ್ಗೆ ವಾಟ್ಸಪ್ಪಲ್ಲಿ ಕೂಡ ಇದು ಫೇಸ್ಬುಕ್ಕಲ್ಲಿ ಕೂಡ ಹಾಕಿದ್ದೆ. ಮತ್ತು ತಾಯಿಯಾಗಿ, ಮಡದಿಯಾಗಿ, ಅಕ್ಕ ಆಗಿ, ತಂಗಿಯಾಗಿ ಒಂದು ಸೇವೆ ಮಾಡಿಕೊಂಡು ಅವರು ಒಂದು ವಾತ್ಸಲ್ಯ ಪ್ರತಿರೂಪ ಅವರು ಹೆಣ್ಮಕ್ಳು. ಅವ್ರದ್ದು ಒಂದು ಮಹಿಳಾ ದಿನಾಚರಣೆ ಮಾಡ್ತಾ ಇರೋದು ನಾವೆಲ್ಲರೂ ಸಂತೋಷ ಪಡಬೇಕು. ನನಗೆಲ್ಲ ಕೋಲಾರದ ಜಿಲ್ಲೆಯ ಎಲ್ಲ ಮಹಿಳೆಯರಿಗೆ, ತಾಯಂದಿರಿಗೆ ಎಲ್ಲರಿಗೂ ನಾನು ಅವ್ರಿಗೆ ಈ ಒಂದು ದಿನದ ಶುಭಾಶಯ ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಉತ್ಸಾಹ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ.